ನಿಮ್ಮ ಜೀವನದ ಎಂತಹ ಕಠಿಣ ಸಮಸ್ಯೆ ಇದ್ದರೂ ಅದಕ್ಕೆ ಪರಿಹಾರ ಒಂದೇ, ಜ್ಯೋತಿಷ್ಯಶಾಸ್ತ್ರ. ನೀವು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷರು ನಿಮ್ಮಿಂದ ದೂರವಾಗಿದ್ದಾರಾ? ಗಂಡ ಹೆಂಡತಿ ಹೊಂದಾಣಿಕೆ ಇಲ್ಲವಾ? ಡೈವರ್ಸ್ ಪ್ರಾಬ್ಲಮ್ನಿಂದ ನೀವು ಹೊರಗಡೆ ಬರಬೇಕಾ? ಮದುವೆಯಲ್ಲಿ ವಿಳಂಬವಾಗುತ್ತಿದೆಯಾ? ತಂದೆ ತಾಯಿ ನಿಮ್ಮ ಮದುವೆಗೆ ಒಪ್ಪಿಗೆ ನೀಡುತ್ತಿಲ್ಲವೇ? ನಿಮ್ಮ ಮಕ್ಕಳು ನಿಮ್ಮ ಮಾತನ್ನು ಕೇಳುತ್ತಿಲ್ಲವಾ? ಆರೋಗ್ಯದಲ್ಲಿ, ವ್ಯಾಪಾರ ವ್ಯವಹಾರದಲ್ಲಿ ಏಳಿಗೆ ಆಗುತ್ತಿಲ್ಲವೇ? ಎಂತಹ ಸಮಸ್ಯೆ ಇದ್ದರೂ ತಾಂಬೂಲ, ಅಷ್ಟಮಂಗಳ, ಜಾತಕ ಮತ್ತು ಅಂಜನ ಪ್ರಶ್ನೆಯನ್ನು ಹಾಕಿ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತವಾದ ಪರಿಹಾರವನ್ನು ಅಷ್ಟತಿ ಭದ್ರಕಾಳಿಯ ಪೂಜಾ ಆರಾಧನೆಯಿಂದ 3 ದಿನದಲ್ಲಿ ಶಾಶ್ವತವಾದ ಪರಿಹಾರವನ್ನು ಪಡೆದುಕೊಳ್ಳಿ. ನೆಮ್ಮದಿಯ ಜೀವನ ನಿಮ್ಮದಾಗಿಸಿಕೊಳ್ಳಿ.